Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಲೈಕ್ ಮಾಡಿದೆ ಅಂದರೆ ಈ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಇವತ್ತಿನ ಸಂಚಿಕೆಯಲ್ಲಿ ಅಂದರೆ ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇವಾಗ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಈ ಕಡೆ ಭೂಮಿ ಹಾಗೆ ಅಜಿತ್ ಅವರು ವರ್ಕೌಟ್ ಮಾಡೋದಕ್ಕೆ ಅಂತ ಹೇಳಿ ನಿಂತಿರ್ತಾರೆ. ನೋಡಿ, ನೀವು ಹೊರಗಡೆ ಹೋಗಿ ನಾನು ಪ್ರೊಟೆಕ್ಷನ್ ಮಾಡ್ತಾ ಇರ್ತೀರ, ಆದರೆ ನಾನು ನಿಮಗೆ ಪ್ರೊಟೆಕ್ಷನ್ ಆಗಿರ್ತೀನಿ ಅಂತ ಹೇಳಿ ಇಲ್ಲಿ ಪ್ರೊಟೆಕ್ಷನ್ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾಳೆ. ಬನ್ನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಅಜಿತ್ ಮಕ ಮಕ ನೋಡ್ತಾ ಇರ್ತಾನೆ. ಏನ್ರಿ ನೀವು ಏನು ನೋಡ್ತಾ ನಿಂತಿದ್ರೋ, ವರ್ಕೌಟ್ ಮಾಡಿ ನಿಂತಿದ್ದೀರಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ಯಾಕೆ ಯಾಕೆ ಲುಕ್ ಕೊಡ್ತಾ ಇದೆಯಾ ಅಂತ ಹೇಳಿ ಈ ಕಡೆ ಭೂಮಿ ಭೂಮಿನ ಅಜಿತ್ ಕೇಳ್ತಾ ಇರ್ತಾನೆ. ಹಬ್ಬ ಅಲ್ಲ, ನೀನು ಅಂಜನಾಗೆ ಲೈಫ್ ಲೆಫ್ಟ್ ರೈಟ್ ತಗೊಂಡೆ ಅಂತ ಹೇಳಿ ನೋಡಿ ನಾನು ನನಗಂತೂ ತುಂಬ ಶಾಕ್ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅವಳು ಇನ್ನೂ ನಿಮ್ಮ ನಿಮ್ಮ ಸುತ್ತಿಗೆ ಬರಲ್ಲ ಅಂತ ಹೇಳ್ತಾ ಹೇಳ್ಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾರೆ. ಅಲ್ಲ, ನನಗೆ ಒಂದು ನಿಜ ಹೇಳು, ಅಂಜನನ ನನ್ನಿಂದ ದೂರ ಇಡಬೇಕು ಅಂತ ನೀನು ಹಾಗೆ ರಿಯಾಕ್ಟ್ ಮಾಡ್ತೀಯೋ ಅಥವಾ ಏನು ಏನು ಸಮಾಚಾರ ನಿಂದು, ಅಥವಾ ಏನು ನಿನಗೇನಾದರೂ ತಮಗೆ ನನ್ನ ಮೇಲೆ ನಿಜಕ್ಕೂ ನಿಜವಾಗ್ಲೂ ಕೂಡ ಲವ್ ಆಗಿದೆಯಾ ಅಂತ ಹೇಳಿ ಈ ಕಡೆ ಅಜಿತ್ ಕೇಳ್ತಾ ಇರ್ತಾನೆ. ಆಗ ಒಪ್ಸಿ ನನ್ನ ಮದುವೆ ಆಗಿದ್ದು, ಹಲೋ ಕಾಂಟ್ರಾಕ್ಟ್ ಮದುವೆ, ಓನ್ಲಿ ಒಂದು ವರ್ಷದ ಮಟ್ಟಿಗೆ ಅರ್ಥ ಮಾಡಿ ಅರ್ಥ ಆಗಿದೆ ತಾನೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಹಾಗಾದರೆ ಅಲ್ಲಿಗೆ ಅಲ್ಲಿ ಭೂಮಿ ಹೇಳ್ತಾಳೆ, ನಾವೆಲ್ಲಿದ್ದೀವಿ ಅಂತ ನಿಮ್ಗೆ ಈಗ ನೆನಪಿದ್ಯಾ, ನೀವು ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿ ಮೊದಲು ಹೋಗಿ ವರ್ಕೌಟ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಈ ಥರ ಎಲ್ಲ ನೆನಪಿಸ್ತಾ ಇರ್ತೀರಲ್ಲ ನೀವು, ನಿಮ್ಮ ಶೀಲನ ನಾನು ಕಾಪಾಡ್ತೀನಿ, ಆ ಮಾಯಾಂಗಿನಿ ಅನ್ ಅಂಜನಾಯಿಂದ ಏನು ಏನಾಯಿತು, ಇದು ಯಾಕೆ ನಿಮ್ಮನ್ನು ನೋಡಿ ನನಗೆ ನನ್ನ ಅಪ್ಪ ನೆನಪಾದರು, ನೀವು ಅಪ್ಪನ ನೆನಪಿಸ್ಕೊಂಡು ಈ ಥರ ನಾಲ್ಕು ಜನ ಜನ ಕಣ್ಣೀರು ಹಾಕ್ ಹಾಕ್ತಾರೆ ಬದಲು ಬೆವರು ಸುರಿಸ್ತಾ ಇದ್ದೀರಾ, ವರ್ಕೌಟ್ ಮಾಡಿ ಅವರು ಕನಸನ್ನು ನನಸು ಮಾಡು ಅಂತ ಹೇಳಿ ನಮ್ಮ ಕಾಂಟ್ರಾಕ್ಟ್ ಮದುವೆ ಅದಕ್ಕೆ ಅಡ್ಡಿ ಆಗದೆ ಇರೋ ಥರ ನಾನು ನೋಡ್ಕೋತೀನಿ, thank you ಸಾಹೇಬ್ರೆ ನೀವು ಹೇಳಿದ್ದಕ್ಕೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಕಮ್ ಒಳಗಡೆ ಇರೋ ನಮ್ಮ ನನ್ನಮ್ಮ ಹೊರಗೆ ಹೊರಗೆ ಬರೋವರೆಗೂ ನನಗೆ ಯಾವ ಕಾಂಟ್ರಾಕ್ಟ್ ಮದುವೆನೂ ನೆನಪೇ ಇರಲಿಲ್ಲ. ಮೊದಲು ನನ್ನಮ್ಮ ಹೊರಗೆ ಬರ್ತಾ ಬರಲಿ ಅಂತ ಹೇಳಿ ನಾನು ಬೇಲ್ ಅವರು ಫಸ್ಟು ಅವ್ರಿಗೆ ಅವ್ರು ತಪ್ಪು ಮಾಡಿಲ್ಲ, ಜೈಲಿಂದ ಆಚೆ ಬರಲಿ ಅಂತ ಹೇಳಿ ನಾನು ಬೇಡ್ಕೋತೀನಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ರೈಟ್ ಲೆಫ್ಟ್ ರೈಟ್ ಮಾಡ್ತಾ ಇರೋದು, ಆದರೆ ನಿಮ್ಮ ತಾಯಿ ಹೊರಗಡೆ ಬರೋವರೆಗೂ ನೀನು ನನ್ನ ಥರ ವರ್ಕೌಟ್ ಮಾಡಿ ಫಿಟ್ ಆಗಿರಬೇಕಾಗತ್ತೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಕಾನ್ಸ್ಟೇಬಲ್ ಎಕ್ಸಾಮ್ ಪಾಸ್ ಆಗಬೇಕು ಅಂದರೆ ಫಿಸಿಕಲ್ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್ ಗೊತ್ತು ತಾನೇ ಸ ಗೊತ್ತು ಸಾಹೇಬ್ರೆ, ನನಗೆ ಇವೆಲ್ಲ ಮುಂಚೆನೇ ಗೊತ್ತು, ಚೆನ್ನಾಗಿ ಗೊತ್ತು. ಆದರೆ ಅಂಗಡಿ ಕೆಲಸ ಮನೆ ಕೆಲಸ ಅಂತ ಹೇಳಿ ಅದರಲ್ಲಿ ಒಂಚೂರು ಕೂಡ ಇಷ್ಟು ಮರ್ತೋಯ್ತು ಅಷ್ಟೇ ನೋಡಿ. ನೀವು ಇಷ್ಟೆಲ್ಲ ವರ್ಕೌಟ್ ಮಾಡ್ತಿದ್ದೀರಾ ಮಾಡ್ತೀರಾ ಅಲ್ವಾ, ನಿಮ್ಮನ್ನು ನೋಡಿ ನನಗೆ ನೆನಪಾಗೋಯ್ತು. ನಾಳೆಯಿಂದ ನಾನು ವರ್ಕೌಟ್ ಮಾಡ್ತೀನಿ. ಊರಾಚೆ ನಿಮ್ಮ ನಮ್ಮಪ್ಪ ಒಂದು ಫೀಲ್ಡ್ಗೆ ಕರ್ಕೊಂಡು ಹೋಗ್ತಿದ್ರು, ನಾನು ಅಲ್ಲೇ ಓಡ್ತಾ ಇರ್ತಿದ್ದೆ. ಅಲ್ಲಿಗೆ ನಾಳೆನೇ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಆದರೆ ಇವತ್ತು ವರ್ಕೌಟ್ ಮಾಡ್ಬೋದು ಅಲ್ವಾ, ಸ್ಟಾರ್ಟ್ ಮಾಡು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಛೇ, ಇದೆಲ್ಲ ನನಗೆ ಅಭ್ಯಾಸ ಇಲ್ಲಪ್ಪ, ಇದೆಲ್ಲ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ವಲ್ಲ ಸಾಹೇಬ್ರೆ, ಹೇಳ್ಕೊಟ್ರೆ ಮಾಡ್ತೀಯಾ ಅಂತ ಹೇಳಿ ಈ ಕಡೆ ಅಜಿತ್ ಕೇಳ್ತಾ ಇರ್ತಾನೆ. ನೀವಾ ನೀವು ನನ್ನ ನಿಮ್ಮ ಮನೆಗೆ ಬಂದಾಗಿಂದನೂ ಮನಸ್ವಿನಿ ಜೊತೆ ಇಷ್ಟು ಕ್ಲೋಸ್ ಆಗಿ ಇದ್ದಿದ್ದೇ ನೋಡಿಲ್ಲ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಅಂಜನಕ್ಕೆ ಕೇಳ್ತಾ ಇರ್ತಾರೆ. ಮನಸ್ವಿನ್ ಮನಸ್ವಿನಿಗೆ ಬಂದಿದ್ದಕ್ಕೆ ಎಲ್ಲಿ ನಾನು ನನ್ನ ಬಗ್ಗೆ ನಿನಗೆ ನನ್ನ ಮೇಲೆ ಕೋಪ ಬರುತ್ತೋ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಆದರೆ ನಿಮ್ಮ ನಮ್ಮಿಬ್ಬರಿಗೂ ತುಂಬ ಹರ್ಟ್ ಆಗಿದೆ ಅಪ್ಪ ಅಂತ ಹೇಳಿ ಈ ಕಡೆ ಮನಸ್ವಿನಿ ಅಂದರೆ ಫ್ರಾಡ್ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಅಪ್ಪ ನನಗಂತೂ ಅಳು ಅಳುನೇ ಬಂದ್ಬಿಡ್ತು. ಯಾಕಂದರೆ ಏನಾಯಿತು ಅಂದರೆ ನಮ್ಮ ಅಂಜು ಬ್ಯಾಲೆನ್ಸ್ ತಪ್ಪಿ ಬಿದ್ದೋಗ್ತಿದ್ಲು. ಆಗ ಇದು ಅಜಿತ್ ಅಲ್ಲೇ ಇದ್ದಿದ್ದರಿಂದ ಅವನು ಪಾಪ ಅಜಿತ್ ಕೈ ಹಿಡ್ಕೊಂಡ್ಲು ಅಷ್ಟೇ. ಆದರೆ ಅದಕ್ಕೆ ಭೂಮಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ನಮ್ಮ ಅಂಜುಗೆ ಅಂತ ಹೇಳಿ, ಬೇಕು ಅಂತಲೇ ಅಜಿತ್ ಕೈ ಹಿಡ್ಕೊಂಡ್ಲು ಅನ್ನೋ ಥರ ಏನೇನೋ ಬೈದ್ಬಿಟ್ಲು ಅಂಜುಗೆ ಅಂತ ಹೇಳಿ ಈ ಕಡೆ ಫ್ರಾಡ್ ಅಶ್ವಿನಿ ಹೇಳ್ತಾ ಇರ್ತಾಳೆ. ಅಜಿತ್ನ ಮರೆಯೋಕ್ಕೆ ಆಗ್ತಿಲ್ಲ ನಿಜ, ಬಟ್ ಅದನ್ನೇ ನೆನ್ ನೆಪ ಇಟ್ಕೊಂಡು ಆ ಭೂಮಿ ಅಂಜು ಕಾಂಟ್ರಾಕ್ಟ್ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋ ಅನ್ನೋದು ಅನ್ನೋ ಅನ್ ಆ ಆ ರೀತಿ ಹೇಳೋದು ತಪ್ಪಲ್ವಾ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಅದಕ್ಕೆ ಭೂಮಿ ಆ ರೀತಿ ಮಾತಾಡೋದಕ್ಕೆ ಹೇಗೆ ಸಾಧ್ಯ? ಆದರೆ ಮಾತಾಡಿಲ್ಲ ದೊಡ್ಡಪ್ಪ, ನಿಮಗೆ ನಾನು ನಿಮ್ಮಿಬ್ಬರು ನಮ್ಮಿಬ್ಬರ ಮೇಲೆ ನಿಮಗೆ ನಂಬಿಕೆ ಬರ್ತಿಲ್ಲ ಅಲ್ವಾ ಅಂತ ಹೇಳಿ ಇಬ್ಬರು ಹೇಳ್ತಾ ಇರ್ತಾರೆ. ಆಗ ದೇವ್ಯಾನಿದ್ದೋಳು ಈ ರೀತಿ ನನ್ನ ಮಗಳು ಈಗ ತಾನೇ ಬಂದಿದ್ದಾಳೆ ಫಾರಿನಿಂದ, ಆದರೆ ಈ ರೀತಿ ಹೇಗೆ ಅವಳು ಭೂಮಿ ಮಾತಾಡ್ತಾಳೆ, ನನ್ನ ಹೆತ್ತ ಮಗಳು ಥರ ನನ್ನ ಮಗಳ ಥರ ನೋಡ್ಕೋತಾ ಇದ್ದೆ, ಆದರೆ ಅವಳು ಯಾಕೆ ನನ್ನ ಮಗಳಿಗೆ ಈ ರೀತಿ ಮಾತಾಡ್ತಾಳೆ ಅಂತ ಆ್ಯಂಡ್ ಈ ಅಶ್ವಿನಿನೂ ಕೂಡ ಹೇಳ್ತಾರೆ.
ಗಣೇಶನ ಮೇಲೆ ಗಣೇಶ ಇಟ್ಕೊಂಡು ವಿಸರ್ಜನೆ ಮಾಡ್ತಾರೆ.
ಆ್ಯಂಡ್ ಈ ಅಶ್ವಿನಿ ನೋವಿನ ಗಾಳಿನ ಮೇಲೆ ಗಾಳದ ಮೇಲೆ ಬರೆ ಗಾಯದ ಮೇಲೆ ಬರೆ ಎಳ್ದಾಗಾಗಿದೆ. ಅಂಜು ಪಾಪ ಆ ಭೂಮಿ ಯಾವ ರೀತಿ ಅವಳಿಗೆ ಮಾತಾಡಿರಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಕೂಡ ಆ ಭೂಮಿ ಆ ಥರ ಮಾತಾಡಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಬುದ್ಧಿ ಹೇಳ್ಸೋಣ ಅಂತ ಹೇಳಿ ನಾ ನಾವಿಬ್ಬರು ನಿನ್ನ ನಿಮ್ಮ ಹತ್ರ ಬಂದ್ವಿ ಅಪ್ಪ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಫಲವಾಗಿ ನಾನು ಶ್ರವಣ್ ಸಾಹೇಬರು ಹೆಂಡತಿ ಶಾರದಮ್ಮ ಅವರು ಮನೆಗೆ ಬರಬೇಕು, ಆದಷ್ಟು ಬೇಗ ಮನೆಗೆ ಬರೋ ಹಾಗೆ ಮಾಡಪ್ಪ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಹಾಗ ಹಾಗಾದರೆ ಸರಿ ಬನ್ನಿ ಅಂತ ಹೇಳಿ ಈ ಕಡೆ ಹೋಗ್ತಾ ಇರ್ತಾರೆ. ಈ ಕಡೆ ಏನು ಅಂದರೆ ಅಜಿತ್ ಬಂದು ವರ್ಕೌಟ್ ಮಾಡ್ತಾ ಇರ್ತಾರೆ. ಸಾಹೇಬ್ರೆ, ಈ ಭೂಮಿನ ಟ್ರೈನ್ ಮಾಡೋ ರೇಂಜ್ಗೆ ನೀವಿನ್ನೂ ಬೆಳೆದಿಲ್ಲ, ನೀವು ನೀವಿನ್ನೂ ಬೆಳೆದಿಲ್ಲ ಅನ್ನೋ ಅನ್ಕೋತೀನಿ. ಹಾಂ, ಇವಾಗ ನಿನ್ನ ಟ್ರೈನ್ ಮಾಡೋದಕ್ಕೆ ನಾನು ರೆಡಿಯಾಗಿ ನಿಂತಿದ್ದೀನಿ ನೋಡು, ಕೂಲ್ ಮ್ಯಾನ್ ಆಗಿ ನಿಂತಿದ್ದೀನಿ. ಹಾಂ, ಏನಿಲ್ಲ, ಈ ಅಡುಗೆ ಮನೆಯಲ್ಲಿ ಮುದ್ದೆ ತಿರುವ ತಿರುಗಬೇಕಂತೆ, ಕೋಲು ಎಲ್ಲಿದೆ ಅಂತ ಕೇಳ್ತಿದ್ರು, ಅದನ್ನು ಎತ್ಕೊಂಡು ಹೋಗಿ ಕೊಡು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ನಾನು ಆಲ್ರೆಡಿ ಮುದ್ದೆ ಮಾಡಿ ಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಹಾಗೆ ನಿನಗೆ ಅಂಗನವಾಡೀಲಿ ಹೌದು, ಹಂಗಂದರೆ ಈ ಜಿಮ್ ವರ್ಕೌಟೆಲ್ಲ ಡಂಬಲ್ಸ್ನೆಲ್ಲನೂ ಯಾಕೆ ಹೇಳ್ಕೊಟ್ಟಿಲ್ಲ ಸಾಹೇಬ್ರೆ? ಮಂಡ್ಯ ಹುಡುಗಿ ನಾನು, ಎಲ್ಲನೂ ಕಲ್ತಿದ್ದೀನಿ ಕಲ್ತಿರ್ತೀನಿ, ನೋಡಿದ್ರೆ ಗೊತ್ತಾಗಲ್ವಾ ನಾನು ಎಷ್ಟು ಇಷ್ಟು ಫಿಟ್ಟಾಗಿದ್ದೀನಿ ಅಂತ ಹೇಳಿ, ಫು ಫಿಟ್ಟಾಗಿದ್ದೀನಿ ಅದು ಅದೆಷ್ಟು ಯಾಕೆ ಕರೆಕ್ಟಾಗಿ ಎಲ್ಲ ಗೊತ್ತು ನನಗೆ ಗೊತ್ತು, ಏನು ಕೊಟ್ರು ಕೂಡ ನೋಡು ಈ ಥರ ಎಲ್ಲ ಮಾಡೋದು ನೋಡಿದ್ರೆ ನೀನು ನೀವು ಫಿಸಿಕಲ್ ಫಿಟ್ ಇದೆಯೋ ಇಲ್ವೋ ಅಂತ ಹೇಳಿ ಗೊತ್ತಾಗ್ತಿದೆಯೋ ಗೊತ್ತಾಗ್ತಿದೆ. ಆದರೆ ಅದರಲ್ಲೂ ನೀನು ಮೆಂಟಲಿ ಫಿಟ್ ಇಲ್ಲ ಅನ್ನೋದಂತೂ ತುಂಬ ಗೊತ್ತಾಗ್ತಿದೆ. ನೋಡು, ಮಾತು ನಿಲ್ಲಿಸೋಣ, ಈಗ ವರ್ಕೌಟ್ ಶುರು ಮಾಡೋಣ, ಮೆದುಳಿಗೆ ವರ್ಕೌಟ್ ಮಾಡಬೇಕು, ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈ ಕಡೆ ಭೂಮಿಗೆ ಅಜಿತ್ ಹೇಳ್ತಾ ಇರ್ತಾನೆ. ಆಗ ನಿಲ್ಲಿಸು ನಿಲ್ಲಿಸು, ಏನು ಮಾಡ್ತಿದ್ಯಾ ನೀನು? ನಾನು ಹೇಳ ಹೇಳಿದ ಮಾತ್ರನೇ ಮಾಡು, ಡಂಬಲ್ಸ್ನ ಹಿಡ್ಕೊಂಡು ಹೀಗೆ ಮಾಡಬೇಕು ಅಷ್ಟೇ. ಏನು ಗೊತ್ತಾ ಏನು ಗೊತ್ತಾಯಿತು, ಈ ಎರಡನ್ನ ಹಿಡ್ಕೋಬೇಕಲ್ವಾ, ಇಲ್ಲ ಯಾರನ್ನಾದ್ರೂ ಕರಿತೀನಿ ಇರು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಕಾಮಿಡಿನ ಮಾಡ್ತಾ ಇರ್ತಾರೆ. ಈಗ ಡಂಬಲ್ಸ್ನ ಇಲ್ಲಿಂದ ಶುರು ಮಾಡಿ ಹಾಗೆ ಮೇಲಕ್ಕೆ ತಗೊಂಡು ಬಂದು ಹಾಗೆ ಕೆಳಗಡೆ ತರಬೇಕು. ಅಲ್ಲ, ನಾನು ನಿನ್ನ ಫಿಸಿಕಲ್ ಫಿಟ್ ಮಾಡಬೇಕು ಅಂತ ನೋಡ್ತಿದ್ರೆ, ಆದರೆ ನೀನು ನನ್ನ ಮೇಲೇ ಡಂಬಲ್ಸ್ನ ಎಸ್ದು ಎಸ್ದಾಕ್ಬಿಟ್ಟು ನನ್ನ ಫಿಸಿಕಲ್ಲಾಗಿ ಅನ್ಫಿಟ್ ಮಾಡಬೇಕು ಅಂತ ನೋಡ್ತಿದ್ಯಲ್ಲ, ಅಯ್ಯೋ ಸಾಹೇಬ್ರೆ ಹಾಗೇನಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಿರ್ತಾಳೆ. ಈ ಥರ ನೀವು ಸಿಡುಕು ಮುತ್ತಿ ಸಿದ್ದಪ್ಪನ ಥರ ಹೇಳ್ಕೊಡ್ತಿದ್ರೆ ದೇವರಾಣೆಗೂ ನಾನು ಕಲಿಯ ಕಲಿಯಲ್ಲ. ನಮ್ಮಪ್ಪ ಅದೆಷ್ಟು ಪ್ರೀತಿಯಿಂದ ಹೇಳ್ಕೊಡ್ತಾಯಿದ್ರು, ಬೆವರೇ ಬರ್ತಿರ್ಲಿಲ್ಲ, ಕಿಲೋಮೀಟರ್ಗಟ್ಟಲೆ ಓಡಿಸ್ತಿದ್ರು. ಆದರೆ ಈಗ ನೋಡಿ ನೀವು ಸ್ವಿಮ್ಮಿಂಗ್ ಪೂಲ್ ಇದೆ, ಎಲ್ಲರೂ ಹಿಂಡು ಒಂದು ಕಡೆ ಈ ನಿಂತ್ಕೋ ಸಾ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಯಾವಾಗ್ಲೂ ಜೋಕ್ಸಪ್ಪ ನಿಮ್ಮದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ ಅವರು ನಮ್ಮ ಮಂಜುಗೆ ಬೈಯೋಕ್ಕೆ ಅಧಿಕಾರ ಕೊಟ್ಟಿದ್ದು ಯಾರು ನಿನಗೆ ಅಂತ ಹೇಳಿ ಇಲ್ಲಿ ಬೈ ಬೈಯೋದಕ್ಕೆ ಬಂದಿರ್ತಾರೆ. ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಿ ತಿಳ್ಕೊಂಡಿದ್ರೆ ಸತ್ಯ ಮಾತಾಡೋಣ, ಮನಸ್ವಿನಿ ಎಲ್ಲ ಸತ್ಯನೂ ಹೇಳಿದ್ದಾಳೆ ಅಂತ ಹೇಳಿ ಅವ್ರನ್ನ ಮಾತಾಡೋದಕ್ಕೆ ಬಿಡ್ತಾ ಇರಲ್ಲ ಈ ಕಡೆ ಶ್ರವಣ್ ಅವರು. ಆಗ ಅದರಲ್ಲಿ ಏನು ತಪ್ಪಿದೆ, ಹಿಡ್ಕೊಳ್ಳೋದಕ್ಕೆ ತಾನೇ ಹೋಗಿದ್ದು, ಬೀಳ್ತಾ ಇದ್ದೀನಿ ಅಂತ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ವ್ಯಕ್ತಿತ್ವ ಜಾರಿದ್ರೆ ನೋಡಪ್ಪ ಈ ಅಜಿತ್ ಹೇಗೆ ಮಾತಾಡ್ತಾನೆ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಈ ಅಜಿತ್ ಹೇಗೆ ಮಾತಾಡ್ತಾನೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮಾತಾಡ್ತಿರೋದೆಲ್ಲ ಅವನಲ್ಲ, ಈ ಕಡೆ ಭೂಮಿ ಟೀ ಅಂಗಡಿ ಮಾತಾಡ್ಸ್ತಿದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮನಸ್ವಿನಿ ನನ್ನ ಮಗಳು ಅನ್ನೋದು ನೆನಪಿರಲಿ ಅಜಿತ್, ಯಾಕೆ ಈ ರೀತಿ ಅವಳ ಮೇಲೆ ರೇಗಾಡ್ತಿದ್ಯಾ ಅಂತ ಹೇಳಿ ಶ್ರವಣ್ ಅವ್ರು ಕೇಳ್ತಾ ಇರ್ತಾರೆ. ಹಾಗೆ ನಿಮಗೂ ಕೂಡ ಭೂಮಿ ನನ್ನ ಹೆಂಡತಿ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ, ಯಾಕೆ ಈ ರೀತಿ ನೀವು ಹಾಡ್ತಿದ್ದೀರಾ ಅಂತ ಹೇಳಿ ಅಜಿತ್ ಕೂಡ ಶ್ರವಣ್ ಮೇಲೆ ಕೂಗಾಡ್ತಿರ್ತಾನೆ. ಇಬ್ಬರು ಕೂಡ ಕೂಗಾಡ್ತಿರೋದನ್ನು ನೋಡಿ ಅಜ್ಜಿ ನಮ್ಮಲ್ಲಿ ನಮ್ಮ ನಮ್ಮಲ್ಲೇ ಮಾತು ಯಾಕೆ ಈ ರೀತಿ ಜೋರಾಗಿ ಮಾತಾಡ್ತಿದ್ದೀರಾ, ನಿಲ್ಲಿಸಿ ಅಂತ ಹೇಳಿ ಅಜ್ಜಿನೂ ಕೂಡ ಕೂಗಾಡ್ತಿರ್ತಾರೆ. ಆಗ ಎಚ್ಚರ ಇಟ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತ ಹೇಳಿ ಅಜ್ಜಿ ತಪ್ಪು ಮಾಡಿರೋರು ಎಚ್ಚರ ಇಟ್ಕೊಂಡು ಮಾತಾಡಿದರೆ ಒಳ್ಳೆಯದು. ನಾನಾಗಿರ್ಬೋದು, ಭೂಮಿ ಆಗಿರ್ಬೋದು, ಯಾರಾಗಿರ್ಬೋದು, ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪಿದ್ದು ತಪ್ಪು ಮಾಡಿಲ್ಲ ಅಂತಂದರೂ ತಪ್ಪು ಮಾಡಿಲ್ವಂತೆ ನ್ಯಾಯವಾಗಿ ನೋಡಿದ್ರೆ ಜಾಗದಲ್ಲಿ ನಿನ್ನ ಜಾಗದಲ್ಲಿ ಅಂಜು ಇರಬೇಕು. ಆದರೆ ಅವಳ ಪಾಲಿನ ಸುಖ ಸಂತೋಷನೆಲ್ಲ ಕಿತ್ಕೊಂಡಿದ್ಯಾ ಅಂತ ಭೂಮಿ ಅಂತ ಹೇಳಿ ಈ ಕಡೆ ಬೈತಾ ಇರ್ತಾರೆ ಶ್ರವಣ್ ಅವರು. ನೋಡಿದರೆ ಏನೋ ನನ್ನಿಂದೇನೋ ಅವಳಿಂದ ನಾವು ಕಿತ್ಕೊಳ್ಳೋದಕ್ಕೆ ಬಂದಿದ್ದೀವಿ ಅನ್ನೋ ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ ಅಂಜನವ್ರು ಹೇಳ್ತಾ ಇರ್ತಾರೆ. ಆದರೆ ಸ್ವಲ್ಪ ದಿನದಿಂದ ನಾನು ನಿನ್ನ ಹತ್ರ ಮೃದುವಾಗಿದ್ದೀನಿ ಅನ್ನೋ ಮಾತ್ರಕ್ಕೆ ನಾನು ನೀನು ಹೇಳಿದ್ದನ್ನೆಲ್ಲ ನಂಬೋದಕ್ಕೆ ಸಾಧ್ಯವಿಲ್ಲ. ಆದರೆ ಜಗಳಕ್ಕೆ ಬರಬೇಡ, ನಿನ್ನಷ್ಟಕ್ಕೆ ನೀನಿರೋ, ಅಲ್ಲ ಯಾರೇ ನಿನ್ನ ನನ್ನ ಮಗಳು ತಂಟೆಗೆ ಬಂದ್ರೂ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಭೂಮಿಗೆ ಬಯಸಿದ್ದು ತುಂಬಾ ಖುಷಿಯಾಯಿತು, ಆದರೆ ಸಮಾಧಾನ ಆಗಲಿಲ್ಲ. ದೊಡ್ಡಪ್ಪ ಭೂಮಿ ಕೆನ್ನೆಗೆ ಒಂದು ಪಟಾರ್ ಅಂತ ಕೊಟ್ಟಿದ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳಿ ಈ ಕಡೆ ಅಂಜು ಅವರು ಹೇಳ್ತಾ ಇರ್ತಾರೆ. ಇನ್ನು ಇನ್ನು ನಮಗೆ ಆಪರ್ಚುನಿಟೀಸ್ ಬರ್ತಾನೆ ಇರುತ್ತೆ, ಈಗ ನಿಮ್ಮ ದೊಡ್ಡಪ್ಪ ಕೈಯಿಂದ ಹೊಡ್ಸೋದು ಮಾತ್ರ ಅಲ್ ಅಲ್ಲ, ಕತ್ತಿಡಿದು ಮನೆಯಿಂದ ಆಚೆ ಹಾಕ್ಸ್ಬೋದು ಹಾಕ್ಸ್ಬೋದು ಅಂತ ಹೇಳಿ ಈ ಕಡೆ ಅಪೇಕ್ಷಾ ಅವರು ಕೂಡ ಬಂದು ಅವ್ರ ಜೊತೆ ಜಾಯ್ನ್ ಆಗ್ತಾರೆ. ಒಬ್ಬೊಬ್ಬರಿಗೂ ಒಬ್ರಿಗೊಬ್ರು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಆಗಿರ್ತಿರ್ಲಿಲ್ಲ ಅಂದರೆ ಮಾತಾಡ್ತಿದ್ದೀರಾ. ಸಿಂಪಲ್ ಅಪ್ಪು, ನಮ್ಮಿಬ್ಬರಿಗೆ ಹೇಗೆ ಭೂಮಿ ಕಂಡ್ರೆ ಆಗಲ್ವೋ ಅದೇ ರೀತಿ ಆಗಲ್ವೋ ಹಾಗೆ ಇವ್ರಿಗೂ ಕೂಡ ಭೂಮಿ ಕಂಡ್ರೆ ಆಗಲ್ಲ. ಹಾಗೆ ಶತ್ರುವಿನ ಶತ್ರು ಮಿತ್ರ ಅಂತ ಹೇಳಿ ಗಾದೆನೇ ಇಲ್ವಾ? ಆ್ಯಂಡ್ ಈ ಅಶ್ವಿನಿಗೂ ಕೂಡ ಭೂಮಿನ ಕಂಡ್ರೆ ಆಗಲ್ಲ, ಅದಕ್ಕೋಸ್ಕರ ಇಬ್ಬರು ಕೂಡ ಒಂದಾಗಿದ್ದೀವಿ. Sorry sorry Manaswini, amazing criminal ideas ಕೊಡ್ತಾ ಇರ್ತಾಳೆ. ಸೊ ನಮ್ಮ ಜೊತೆ ಈ ಕೈ ಕೈನ ಹಿಡ್ಕೊಂಡು ಎಲ್ಲರೂ ಮನಸ್ವಿನಿ ಬಗ್ಗೆ ಏನಾದರೂ ಒಳ್ಳೆಯದು ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ನನಗೆ ಭಯ ಆಗ್ತಾಯಿತ್ತು. ಆದರೆ ಇನ್ನು ಮುಂದೆ ಈ ಪ್ರಾಬ್ಲಮ್ಮೇ ಇಲ್ಲ, ನಾವು ಮೂರು ಜನನೂ ಸೇರಿ ಒಂದೇ ಗ್ಯಾಂಗ್ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಮಾತಾಡ್ತಿರ್ತಾರೆ. ಆ್ಯಕ್ಟಿಂಗ್ ಭೂಮಿ ಗ್ಯಾಂಗ್ಗೆ ಇನ್ನು ಮುಂದೆ ನಾವು ಮೂರು ಜನ ಒಂದೇ ರೀತಿ ಯೋಚನೆ ಮಾಡಬೇಕು ಅಂತ ಹೇಳಿ ಈ ಕಡೆ ಅಂಜು ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇನ್ಮೇಲೆ ನಾವು ಮೂರು ಜನ ಈ ಮನೆಯಲ್ಲಿ ಫೈಟ್ ಮಾಡೋದು ಬಿಟ್ಟು ಈ ಭೂಮಿ ಭೂಗತ ಹೇಗೆ ಮಾಡೋದು ಅಂತ ಹೇಳಿ ಪ್ಲ್ಯಾನ್ ಮಾಡಬೇಕು ಅಂತೇಳಿ ಅಂಜನವ್ರು ಹೇಳ್ತಾ ಇರ್ತಾರೆ. ಏನಿಲ್ಲ, ಆದರೆ ಈಗಷ್ಟೇ ಮೊನ್ನೆ ಯಾರೋ ಒಬ್ಬರು ತುಂಬ ಡವ್ ಮಾಡ್ತಿದ್ರು ಅಂಜು, ಭೂಮಿ ಒಳ್ಳೆತನ ಅಂತ ಹೇಳಿ ನನ್ನನ್ನು ಬದಲು ಮಾಡಿಬಿಟ್ಟಿದೆ, ನಾನಂತೂ ಇನ್ನು ಮುಂದೆ ಒಳ್ಳೆಯವಳು ಆಗ್ಬಿಡ್ತಿದ್ದೀನಪ್ಪ ಅಂತೆಲ್ಲ ಹೇಳ್ತಿದ್ರು. ಆ್ಯಕ್ಚುಲಿ ಅಂಜು ಭೂಮಿನ ಯಾಮಾರಿಸೋದಕ್ಕೂ ಅಂತ ಹೇಳಿ ಒಂದು ಸ್ಕೀಮ್ ಹಾಕಿದ್ಲು, ಬಟ್ ಅದು ಕೂಡ ವರ್ಕೌಟ್ ಆಗಲಿಲ್ಲ ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ಆಗಲಿಲ್ಲ ಅಷ್ಟೇ ಅಲ್ಲ ಮನಸ್ವಿನಿ, ಮಾಡಲಿ, ಅಂದರೆ ಒಂದಷ್ಟು ಇಷ್ಟೊಂದು ಡವ್ ಮಾಡೋದು ಯಾಕೆ? ನಮಗೆ ಹೇಗೆ ಹೇಳ್ಬೋದಿತ್ತಲ್ವಾ, ಹೇಳ್ಬೋದಿತ್ತು ತಾನೇ? ಅಯ್ಯೋ ಅಪ್ಪು, ನಿಮ್ಮ ನಿನ್ನ ನಿನ್ನ ತಮ್ಮ ನನ್ನ ಅಷ್ಟು ಈಸಿಯಾಗಿ ಎಲ್ಲ ಟ್ರಸ್ಟ್ ಮಾಡಲ್ಲ ಅಂತ ಗೊತ್ತು ತಾನೇ ನಿನಗೆ? ಅದಕ್ಕೆ ಒಂದು ಸ್ವಲ್ಪ ರಿಯಲಿಸ್ಟಿಕ್ಕಾಗಿ ಟಚ್ ಇರಲಿ ಅಂತ ಹೇಳಿ ಯಾರಿಗೂ ಹೇಳಲಿಲ್ಲ ಸರಿ ನಾ ಅಂತ ಹೇಳಿ ಈ ಕಡೆ ಅಂಜು ಹೇಳ್ತಾ ಇರ್ತಾಳೆ. ಇನ್ನು ಮುಂದೆ ನಾವು ಮೂರು ಜನನೂ ಸೇರಿ, ನಾವು ಮೂರು ಜನ ಒಂದೇ ಗ್ಯಾಂಗ್, ನಾವು ಮೂರು ಜನ ಸೇರಿ ಭೂಮಿನ ಮನೆಯಿಂದ ಹೇಗೆ ಓಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಕಡೆ ಮೂರು ಜನನು ಓಕೆ. ಇಷ್ಟು ದಿನ ತನ್ನನ್ನೇ ಕಂಡ್ರೆ ಆಗದೇ ಇರೋ ಅಂಜನಾ ಈಗ ಅಶ್ವಿನಿ ಏನೋ ಹೇಳಿ ಕನ್ವಿನ್ಸ್ ಮಾಡಿ ಮಾಡಿದಾಳೆ. ಏನಿರ್ಬೋದು, ನನ್ನಿಂದ ಮುಚ್ಚಿಟ್ಟು ಏನೋ ನಡೆಸ್ತಿದ್ದಾರೆ. ಈಗ ನಾನು ಏನು ಅಂತ ಹೇಳಿ ಕೇಳ್ತಿದ್ ಕೇಳಿದ್ರು ಅವರು ನಿಜ ಹೇಳ್ತಾರಾ ಹೇಳ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಇರಲಿ, ನಾನೇ ಪತ್ತೆ ಮಾಡ್ತೀನಿ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಸುಮ್ಮನಾಗ್ತಾರೆ. ಎಷ್ಟು ಸಲ ಅಂತ ಹೇಳಿ ಶ್ರವಣ್ ಯಾವ ಮಾವ ಅವರು ಈ ರೀತಿ ರಿಪೀಟ್ ಟೆಲಿಕಾಸ್ಟ್ ಮಾಡ್ಕೊತಾ ಇರ್ತಾರೆ, ಯಾಕೆ ಈ ರೀತಿ ಅವರು ಮೈಂಡ್ನಲ್ಲಿ ಅವರಿಂದ ಚೇಂಜ್ ಮಾಡ್ಕೋತಾ ಇರ್ತಾರೆ ಮೈಂಡ್ನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನಗೆ ಕೆಲವೊಬ್ಬರು ಸ್ವಭಾವ ಇಷ್ಟೇ ಅಂತ ಹೇಳಿ ಗೊತ್ತಿರುತ್ತೆ, ಅವ್ರು ಮಾತ್ರನಾ? ಅಶ್ವಿನಿನೂ ಕೂಡ ಅಷ್ಟೇ ಬಿಟ್ಟು ಬಿಟ್ಟು ಬಿಡಬೇಕು, ನನ್ನ ಕೈಯಲ್ಲಿ ಬಿಡೋದಕ್ಕೆ ಆಗ್ತಿಲ್ಲ ಸಾಹೇಬ್ರೆ, ಆಗಲ್ಲ ಅಂತ ಹೋಗ್ತಾ ಇದ್ದೀವಿ ಅಂತ ಗೊತ್ತಾದ ಮೇಲೆ ಶ್ರವಣ್ ಸಾಹೇಬರು ನನ್ನ ಮೇಲೆ ಈ ಥರ ಎಲ್ಲ ಎಷ್ಟು ಪ್ರೀತಿ ತೋರಿಸ್ತಾ ತೋರಿಸೋದಕ್ಕೂ ಶುರು ಮಾಡಿದ್ದಾರೆ. ಆದರೆ ಗುಂಡೇಟ್ ಬಿದ್ದು ಎಷ್ಟು ಕೋಪ ತೋರಿಸ್ತಿದ್ರು, ಈಗ ಗುಂಡೇಟ್ ಬಿದ್ದು ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಎತ್ತ ತಂದೆ ಹಾಗೆ ರಕ್ತ ಕೊಟ್ಟು ನನ್ನ ಜೀವನ ಜೀವನ ಉಳಿಸಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.